ಹಾಯ್ ಹಲೋ ನಮಸ್ತೆ, ಇದು ನಿಮ್ಮ ಮನು ಮಂಜುನಾಥ್. ಇವತ್ತು ನಾನು ಕರ್ನಾಟಕದಿಂದ ತಮಿಳ್ನಾಡಿಗೆ, ನನ್ನ ಜಾಬ್ ಇರೋದು ತಮಿಳ್ನಾಡಲ್ಲಿ ಸಿಕ್ಕಿರೋದು, ಅದಕ್ಕೆ ಕರ್ನಾಟಕದಿಂದ ತಮಿಳ್ನಾಡಿಗೆ ಹೋಗ್ತಾ ಇದ್ದೀನಿ. ಇದು ಎಷ್ಟು ಗಂಟೆ ಟ್ರೈನು ಅಂದರೆ 10 ಗಂಟೆ ಟ್ರೈನ್ಗೆ ಹತ್ತಿದ್ದೀನಿ. ನೆಕ್ಸ್ಟು ಇಲ್ಲಿ ಹೋಗ್ತಿರುವಂಥದ್ದು ಕರ್ನಾಟಕದಿಂದ ಹೊಸೂರಿಗೆ ಹೋಗ್ತಿರುವಂಥದ್ದು. ಯಶವಂತಪುರ ಜಂಕ್ಷನಿಂದ ಹೊಸೂರು ಟ್ರೈನು 3 ಗಂಟೆಗಿದೆ. ಟ್ರೈನ್ ಹತ್ತಿದ್ದೀನಿ, ಹೋಗ್ತೀನಿ. ಅದು 5 ಗಂಟೆಗೆ ತಲುಪುತ್ತೆ. 5 ಗಂಟೆಗೆ ಹತ್ತಿದ ಮೇಲೆ ನೆಕ್ಸ್ಟ್ ಹೋಗ್ತಿರೋದು ನಾನು ಬಸ್ಸಲ್ಲಿ ಹೋಗ್ತಿದ್ದೀನಿ. ಅಂದರೆ ಹೊಸೂರಲ್ಲಿ ಇಳಿದು ರೈಲ್ವೆ ಸ್ಟೇಷನಲ್ಲಿ ಬಸ್ ಹತ್ತಿ ನಾನು PG ಹತ್ರ ಹೋಗಬೇಕು. ಹದಿಮಾನ್ ಕಾಲೇಜ್ ಅಂತ. ಹದಿಮಾನ್ ಕಾಲೇಜ್ ಹತ್ರ ಹೋದರೆ ನನಗೆ PG ಹತ್ರ ಆಗುತ್ತೆ. ಇದು ನೋಡಿ, ಇದು ಹೊಸೂರು ಬಸ್ ಸ್ಟ್ಯಾಂಡು. ಒಳ್ಳೆ experience first first. Next part 2 ನೀವೇ ನೋಡಿ.
ಇವತ್ತು ನಾನು ಏನು ವ್ಲಾಗ್ ಮಾಡ್ತಿದ್ದೀನಿ ಅಂತಂದರೆ, ನನಗೆ ಒಂದು ಫಾರ್ಮಾ ಕಂಪ್ನಿಲಿ ಕೆಲಸ ಆಯಿತು. ಕೆಲಸಕ್ಕೆ ನಾನು ಕರ್ನಾಟಕದಿಂದ ತಮಿಳ್ನಾಡಿಗೆ ಬಂದಿದ್ದೀನಿ. ಏನಪ್ಪ ಅಂದರೆ ನನಗೆ ಬೇರೆ ತಮಿಳ್ ಬರಲ್ಲ, ಇಲ್ಲಿ ಯಾವ ಥರ ಮ್ಯಾನೇಜ್ ಮಾಡ್ತೀನಿ ಅಂತಲೂ ಗೊತ್ತಿಲ್ಲ. ನೋಡುವ. ನಿನ್ನೆ ಏನೇನಾಯಿತು ಅಂತಂದರೆ, ಬಾಟ್ಲೆಗಳು ಏನಾಯಿತು ಅಂತಂದರೆ, ಬೆಳಿಗ್ಗೆ ನಾನು ಬಿಟ್ಟಿದ್ದೆ ಅಂದಾಜು 9 ಗಂಟೆ ಮನೆ. ನಿನ್ನೆ ಷಷ್ಠಿ ಇತ್ತು, ಮನೇಲಿ ಪೂಜೆ ಮಾಡಿ ಮನೆ ಬಿಟ್ಟು 9 ಗಂಟೆಗೆ ಮನೆ ಬಿಟ್ಟೆ. ನಮ್ಮಪ್ಪ ಡ್ರಾಪ್ ಮಾಡಿಕೊಟ್ರು ಮೈಸೂರು ರೈಲ್ವೆ ಸ್ಟೇಷನ್ಗೆ. ಮೈಸೂರು ರೈಲ್ವೆ ಸ್ಟೇಷನಲ್ಲಿ ನನಗೆ 10:30 ಟ್ರೈನ್ ಇತ್ತು ಬ್ಯಾಂಗ್ಳೂರ್ಗೆ. 10:30 ಟ್ರೈನಿಗೆ ಬಂದೆ. ನೆಕ್ಸ್ಟು ಅಲ್ಲಿಂದ ಹೊಸೂರು ಟ್ರೈನ್ ಇತ್ತು, ಅದು 3 ಗಂಟೆಗಿತ್ತು. ಬಟ್ KSR ಅಲ್ಲಿ ಇಳಿದು ನಾನು ಯಶವಂತಪುರಕ್ಕೆ ಮತ್ತೆ ಮೆಟ್ರೋದಲ್ಲಿ ಹೋದೆ. ಮೆಟ್ರೋದಲ್ಲಿ ಹತ್ತು ನೆಕ್ಸ್ಟು ಆ ಮೆಟ್ರೋದಿಂದ ಯಶವಂತಪುರಕ್ಕೆ ಹೋಗಿ ಊಟ ಇಲ್ಲ ಏನಿಲ್ಲ, ಮತ್ತೆ ಮೆಟ್ರೋ ಹತ್ತಿ 3 ಗಂಟೆಗೆ ಟ್ರೈನ್ ಐತೆ. ಯಾವ ಪ್ಲ್ಯಾಟ್ಫಾರ್ಮು ಅಂತಲೇ ಗೊತ್ತಾಯ್ತಲ್ಲ, ಅವ್ರಿಗೂ ಕನ್ಫ್ಯೂಷನ್ ಇತ್ತು. ಹಾಗೆ ನೆಕ್ಸ್ಟು ಆ ಪ್ಲ್ಯಾಟ್ಫಾರ್ಮಿಗೆ ಬಂದು ಒಂದು ಹಾಫ್ ಆನ್ ಅವರ್ ಕಾದು ಅಲ್ಲೇ ಬಿಸ್ಕೆಟ್ ಗಿಸ್ಕೆಟ್ ತಿಂದು ಮತ್ತೆ ಹೊರಟೆ. ಹೊಸೂರು ಟ್ರೈನ್ ಹತ್ತಿದೆ. ಅದು ಅಂದಾಜು ಇಲ್ಲಿಗೆ 4:45ಕ್ಕೆ ಬಂತು. 4:45ರಲ್ಲಿ ನಾನು ಆ್ಯಕ್ಚುಲಿ ಎಲ್ಲಿದ್ದೆ ಅಂತಂದರೆ, ಅಲ್ಲಿ ನಮ್ಮನೆ ಬೇರೆ ಬಿಟ್ಟು ಬಂದ್ಬಿಟ್ಟೆ. ನನಗೆ ಬೇರೆ ಏನೋ ಹೊಸದು, ಇಲ್ಲಿ ತಮಿಳ್ನಾಡಿಗೆ ಬರ್ಬೇಕು, ಏನು ಮಾತಾಡ್ಬೇಕು ಏನು ಅಂತಲೂ ಗೊತ್ತಾಗ್ತಿಲ್ಲ. ಅವಾಗ ಏನೋ ಕನ್ನಡದವ್ರು ಸಿಕ್ಕಿದ್ರು. PG owner phone ಹಾಕ್ತೆ, PG owner ಕನ್ನಡದಲ್ಲಿ ಮಾತಾಡಿದ್ರು, ಫುಲ್ ಖುಷಿ ಆಗೋಯ್ತು. ಇನ್ನೊಂದು ಖುಷಿ ವಿಚಾರ ಏನು ಅಂತಂದ್ರೆ, ನಮ್ಮ ರೂಮ್ಮೇಟು ಕೂಡ ಕನ್ನಡದವ್ರೆ ಅಂತ ಖುಷಿ ಆಯ್ತು. ಅವರು ಬಂದು ಕಾರವಾರದವ್ರಂತೆ, ಚೆನ್ನಾಗಿ ಕನ್ನಡ ಮಾತಾಡಿದ್ರು, ಫುಲ್ ಖುಷಿ ಆಗೋದೆ. ಏನೋ ಗೊತ್ತಾಯ್ತು ಅನ್ನಿಸ್ತು. ನಾಳೆ 9ನೇ ತಾರೀಕು ಜಾಯ್ನಿಂಗ್ ಇದೆ, ನೋಡುವ ಏನಾಗುತ್ತೆ ಏನು ಅಂತ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ, ಇದು ಅವತ್ತು ಬಂದು ಬಸ್ಸಲ್ಲಿ ಬಂದೆ. ಆ ಬಸ್ಸಲ್ಲಿ ಬರಬೇಕಾದ್ರೆ ಇದು ಎಷ್ಟು 5 ಗಂಟೆಲಿ ಹತ್ತಿದ ಬಸ್ಸು 6 ಗಂಟೆ ಅಂತ ತಿಳ್ಕೊಳ್ಳಿ. ಫುಲ್ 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 ಕಾಯಿಸ್ಬಿಟ್ಟವನೆ. ನನಗೆ ಬೇರೆ ಆ 3 ಬ್ಯಾಗ್ ಎತ್ಕೊಂಡು ಫುಲ್ಲು ಕೈ ಕಾಲೆಲ್ಲ ನೋವು ಹೊತ್ಕೊಬಿಟ್ಟೈತೆ. ಏನು ಮಾಡಬೇಕು ಏನು ಅಂತಲೂ ಗೊತ್ತಾಗ್ಲಿಲ್ಲ. ಮತ್ತೆ ಬಂದು ಆಟೋದಲ್ಲಿ ಹತ್ತಿ ಯಪ್ಪ 200 ಕೇಳಿದ್ರು ಬಸ್ ಸ್ಟ್ಯಾಂಡ್ಗೆ. ನನಗೆ ಹಿಂದಿ ತಮಿಳ್ ಬೇರೆ ಬರ್ತಾ ಇಲ್ಲ, ಅವನು 200 ಕೇಳ್ತವನೆ. ನಾನು ಆಮೇಲೆ ಯಾವುದೋ ಒಂದು ಪ್ಯಾಸೆಂಜರ್ ಆಟೋ ಬಂತು, 30 ರೂಪಾಯಿಗೆ ಬಂದ್ಬಿಟ್ಟೆ. ಬಂದು ಇಲ್ಲಿದ್ದೀನಿ. ಬೆಳಿಗ್ಗೆ ತಿಂಡಿ ಊಟ ಎಲ್ಲ ಚೆನ್ನಾಗಿತ್ತು, ಮಾಡಿದೆ. ಹಂಗೆ ಒಂದು ವಾಕಿಂಗ್ ಹೋಗೋಣ ಅಂತ ಬಂದೆ. ನೆಕ್ಸ್ಟ್ ವ್ಲಾಗ್ಗೆ ಕಾಯ್ತಾ.